ನಮಸ್ಕಾರ ಎಲ್ರಿಗೂ, welcome back to my channel. ನೋಡಿ, ಮತ್ತೊಮ್ಮೆ ನಮ್ಮ ಮನೆ ವಿಡಿಯೋ ಮಾಡ್ತಾಯಿದ್ದೀನಿ. ನನಗಂತೂ ಹೆಮ್ಮೆ ಅನ್ನಿಸ್ತಾ ಇದೆ, ನನಗೆ ತುಂಬ ಖುಷಿ ಆಗ್ತಾಯಿದೆ ಈ ಮನೆ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕೆ ಮತ್ತೊಮ್ಮೆ. ಏಕೆಂದರೆ ಈಗಾಗಲೇ ಮೊದಲು ನಾನಿಲ್ಲಿ ವಾಸವಾಗಿರಬೇಕಾದ್ರೆ ಮಾಡಿದ ವಿಡಿಯೋಗೆ ತುಂಬ ಜನ ಪ್ರೀತಿ ತೋರಿಸಿದ್ರಿ, ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿದ್ದೀರಿ. ತುಂಬ ಒಂದು 3 ತಿಂಗಳಿಂದೆ ಆ ವಿಡಿಯೋ ವೈರಲ್ ಆಗಿತ್ತು. ಈಗ ನಾವು ಈಗ ಇಲ್ಲಿರೋದಿಲ್ಲ, ಬಾಡಿಗೆ ಕೊಟ್ಟಿದ್ವಿ, ಈಗ ಅವರು ಖಾಲಿ ಮಾಡ್ಕೊಂಡು ಹೋದರು. ಈಗ ಅದಕ್ಕೆ ನಾನೀಗ ಮತ್ತೊಂದು ಸಲ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ನಮ್ಮ ಪುಟ್ಟ ಅರಮನೆ ಮುಂಬೈನಲ್ಲಿ. ಫ್ರೆಂಡ್ಸ್, ನೀವು ಅನ್ಕೋಬೋದು ಇಷ್ಟು ಚಿಕ್ಕ ಮನೆಯಲ್ಲಿ ಹೇಗೆ ವಾಸ ಮಾಡ್ತಾರಪ್ಪ, ಎಷ್ಟು ಕಷ್ಟ, ಅಯ್ಯೋ ದೇವ. ಕೆಲವೊಬ್ಬರು ಹೀಗೂ ಕೂಡ ಕಮೆಂಟ್ಸ್ ಹಾಕಿದ್ರು, ಉಸಿರು ಕಟ್ಟೋಗ್ತಾರಷ್ಟೇ, ಮತ್ತು ಏನಾದರೂ ಕೂಡ ಪೇಷೆಂಟ್ಗಳಿದ್ರೆ ಅಂತೂ ಅಲ್ಲೇ ತೀರ್ಕೊಬಿಡ್ತಾರೆ, ಹೀಗೆಲ್ಲ ಕಮೆಂಟ್ಸ್ ಹಾಕಿದರು. ಹಾಗೇನಿಲ್ಲ ಫ್ರೆಂಡ್ಸ್, ನೀವು ನೋಡಿರ್ಬೋದು ಕೆಲವೊಂದು ಹಳೆ ವಿಡಿಯೋಗಳಲ್ಲಿ ಸುದೀಪ್ ಅವರೇ ಸ್ವತಃ ಹೇಳಿದ್ದಾರೆ, ಅವರು ಮುಂಬೈನಲ್ಲಿ ಬಂದಾಗ ಇಷ್ಟು ಪುಟ್ಟ ಪುಟ್ಟ ಮನೆಯಲ್ಲಿ ನಾನು ಇದ್ದಿದ್ದು, ಆ ಮನೆಯಲ್ಲಿ ಇಲಿಗಳು ಯಾವ ಮೂಲೆಯಿಂದ ಬರ್ತಿದ್ವು ಅಂತ ಗೊತ್ತಾಗ್ತಿದ್ದಿಲ್ಲ, ಬ್ಯಾಚುಲರ್ ಮನೆ ಆದದ್ರಿಂದ ಅವ್ರದ್ದು ಬಟ್ಟೆ ಒಣಗಾಕೋ ರೀತಿ ಇರ್ಬೋದು, ಅದೆಲ್ಲನೂ ಕೂಡ ಒಂಥರ ಖುಷಿಯಾಗಿ, ಒಂಥರ ಕಾಮಿಡಿಯಾಗಿ ಮತ್ತು ಒಂಥರ ಎಮೋಷನಲ್ಲಾಗೂ ಕೂಡ ಅವ್ರ ವಿಡಿಯೋದಲ್ಲಿ ಹೇಳ್ಕೊಂಡಿದ್ದಾರೆ. ಇನ್ನೂ ತುಂಬ ಹೀರೋಗಳು ಮುಂಬೈನಲ್ಲಿ ಫಸ್ಟು ಏನಾದರೂ ಕಲಿಕೆಗೆ ಅಂತ ಬಂದ ದೊಡ್ಡ ದೊಡ್ಡ ಹೀರೋಗಳಿರ್ಬೋದು, ಸಾಧನೆ ಮಾಡಿರೋರು ತುಂಬ ಜನ. ಈಗ ನೀವು ಅನ್ಕೋಬೋದು ಹೀರೋಗಳು ಸಾಧನೆ ಮಾಡಿರೋರೇನೇ ಇರೋದು ಅಂತ, ಆಗಲ್ಲ. ಅಂದರೆ ಇಂಟರ್ವ್ಯೂ ನೋಡಿರ್ಬೋದು ನೀವು, ವೀಡಿಯೋಸ್ಗಳು ನೋಡಿದಾಗ ಅವರಲ್ವರ ಸಾಧನೆ ಮಾಡಿರೋರೇ ಅಲ್ವರ ಈಗ ನ್ಯೂಸ್ನಲ್ಲೆಲ್ಲ ಬಂದು ಹೇಳುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ. ಅವರು ತುಂಬ ಜನ ಹೇಳ್ಕೊಂಡಿದ್ದಾರೆ ಮುಂಬೈ ಮನೆಗಳ ಬಗ್ಗೆ, ಅಲ್ಲಿ ಹೇಗೆ ಜೀವನ ಶೈಲಿ ಅಂತ. ನಮಗೆ ಖುಷಿ ಆಗ್ತದೆ ಫ್ರೆಂಡ್ಸ್ ನಿಜವಾಗ್ಲೂ ಕೂಡ. ಇಷ್ಟು ಚಿಕ್ಕ ಮನೆಯಲ್ಲಿ ನಾನು ಇಲ್ಲ ಅಂದರೂ ಕೂಡ ಒಂದು 7 ವರ್ಷ ಇಲ್ಲಿ ನಾನು ವಾಸವಾಗಿದ್ದೆ. ಅದು ನನಗೆ ಪ್ರೌಡ್ ಫೀಲು ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಗ್ತದೆ, ತುಂಬ ಹೆಮ್ಮೆ ಆಗ್ತದೆ ನಿಜವಾಗ್ಲೂ ಕೂಡ. ಇವಾಗ ನನಗೆ ಕಣ್ಣೀರು ಕೂಡ ಬರುತ್ತೆ ಈ ಮನೆ ಬಿಟ್ಟು ನಾನು ಬೇರೆ ಮನೆಯಲ್ಲಿ ಇದ್ದೀನಲ್ಲ ಅಂತ. ನಿಜವಾಗ್ಲೂ ಕೂಡ ಈಗ ನೋಡಿ, ಏನು ಮೆಟ್ಲುಗಳು ಕಬ್ಬಿಣದ್ದು ನೀವು ನೋಡ್ತಾ ಇದ್ದೀರಲ್ಲ, ನಾನು ಇರಬೇಕಾದ್ರೆ 6-6 ತಿಂಗಳಿಗೂ ಇದಕ್ಕೆ ನಾನು ಪೇಂಟ್ ಮಾಡಿಸಿವೆ. ಇನ್ನು ಸ್ವಲ್ಪ ಏನಾದರೂ ಕೂಡ ಇದಾದರೆ ಸಾಕು, ಅಂದರೆ ಒಂದು ಸ್ವಲ್ಪ ಅದು ಬೆಳ್ಳಕ್ಕಾದರೆ ಸಾಕು, ಹೆಚ್ಚು ದಿನ ಬಾಳಿಕೆ ಬರಲ್ಲ.
ಅದು ಗಿರ್ಲು ಬಂದರೆ.
ಇಂಥದಕ್ಕೆಲ್ಲ ಆವಾಗವಾಗ ಪೇಂಟ್ ಮಾಡಿ ಇಟ್ಕೋಬೇಕು. ಮತ್ತು ನನ್ನ ಮಕ್ಕಳೇನಾದರೂ ಕೂಡ ಈ ಮೆಟ್ಲಲ್ಲಿ ಹತ್ತಿ ಇಳ್ದು ಮಾಡಿದರೆ ಸ್ಪೀಡಾಗಿ ಅವ್ರಿಗೆ ನಾನು ಬೈತಿದ್ದೆ, ಅದು ಕಸ್ಕೋತದೆ, ನೀವು ಏನಾದರೂ ಡ್ಯಾಮೇಜ್ ಆದತ್ತು ನಿಧಾನಕ್ಕೆ ತಿರುಗಿ ಅಂತ. ನಾನು ಇರ್ಬೇಕಾದ್ರೆ ಎಷ್ಟು ಸುರಕ್ಷಿತವಾಗಿ ಮನೆ ಇಟ್ಕೊಂಡಿದ್ದೆ ಗೊತ್ತಾ. ಇವಾಗೆಲ್ಲ ಸ್ವಲ್ಪ ಡ್ಯಾಮೇಜ್ ಅಲ್ಲಲ್ಲೇ ಆಗಿದೆ. ಈಗ ಏನು ಮಾಡೋಕ್ಕಾಗಲ್ಲ, ಈಗ ಬಾಡಿಗೆ ಕೊಟ್ಟಿದ್ದೀವಿ ಅಂತಂದರೆ ಅದು ಸ್ವಲ್ಪ ಹಾಳು ಮಾಡೇ ಮಾಡ್ತಾರೆ. ನಾವು ಬಾಡಿಗೆ ಕೊಟ್ಟಿರೋರ ಹತ್ರ ಯಾವುದನ್ನು ಕೂಡ ಇಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೋಬಾರ್ದು, ನಾವು ಹೇಗೆ ಇಟ್ಕೊಂಡಿದ್ವಿ ಹಾಗೇ ನೀವು ಕೂಡ ಇಟ್ಕೋಬೇಕು ಅಂತ.
ಏನು ಮಾಡೋಕ್ಕಾಗೋದಿಲ್ಲ. ನನಗೆ ಒಂಥರ ಅನ್ನಿಸ್ತು ಒಟ್ಟಿನಲ್ಲಿ ಮನೆ ನೋಡಿ, ಅಯ್ಯೋ ಯಾಕೆ ಬಿಟ್ಟು ಹೋದ್ನೆ ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ಮೇಲುಗಡೆ ಒಂದು ಮಂಚ, ಒಂದು ದಿವಾನ್ ಕಾಟ್, ಮತ್ತು ಎರಡು ಕಬಾಟು, ಅಂದರೆ ಕಬ್ಬಿಣದ್ದು ವಾರ್ಡ್ರೋಬ್ಗಳು ಇಟ್ಕೊಂಡಿದ್ದೆ. ಮತ್ತು ಇನ್ನು TV ಮೇಲೆ ಇತ್ತು, ಮಗುದು ರೀಡಿಂಗ್ ಟೇಬಲ್ ಇತ್ತು, ಮತ್ತು ಒಂದು ಚೇರ್ ಇತ್ತು. ಇಷ್ಟು ವಸ್ತುಗಳನ್ನ ನಾನು ಇಲ್ಲೇ ಇಟ್ಕೊಂಡಿದ್ದೆ. ಎಷ್ಟು ಬಟ್ಟೆಗಳು, ಬುಕ್ಸ್ಗಳು, ಮತ್ತು ನಮ್ಮ ಮಕ್ಳದ್ದು ಟ್ರಾಫಿದೊಂದು ಇದು ಸೋಕೇಶ್ ಇರ್ಬೋದು, ತುಂಬ ಎಲ್ಲ ಇಲ್ಲೇ ಇಷ್ಟಗ್ಲದಲ್ಲಿ ನಾನು ಹೇಗೆ ತುಂಬಿಸಿದ್ದೆ ಅಂತ. ಮತ್ತು ನೀವು ಕೇಳ್ಬೋದು, ಇನ್ನೊಂದು ವಿಷಯ ಹೇಳ್ತೀನಿ ಫ್ರೆಂಡ್ಸ್, ನಿಜವಾಗ್ಲೂ ಮುಂಬೈನಲ್ಲಿ ಇಷ್ಟು ಅಗಲ ಮನೆಯಲ್ಲಿ ಅಣ್ಣ ತಮ್ಮ ಮತ್ತು ಅವ್ರ ಫ್ಯಾಮಿಲಿ, ಅಂದರೆ ಅವ್ರ ಹೆಂಡ್ತಿ, ಅವ್ರಿಗೆ ಒಂದು ಎರಡೆರಡು ಮಕ್ಕಳು, ಮತ್ತು ಅವ್ರ ತಾಯಿ ತಂದೆ, ಇಷ್ಟು ಜನನೂ ಕೂಡ ಇಷ್ಟು ಚಿಕ್ಕ ಮನೆಯಲ್ಲಿ ವಾಸವಾಗಿ ಇದ್ದಾರೆ. ನಾನೇ ಕಣ್ಣಾರ ನೋಡಿದ್ದೀನಿ, ವಾಸವಾಗಿ ವಾಸ ಮಾಡ್ತಾ ಇದ್ದಾರೆ. ತುಂಬ ಖುಷಿಯಾಗಿ ವಾಸ ಮಾಡ್ತಿದ್ದಾರೆ, ಹೆಮ್ಮೆಯಿಂದ ವಾಸ ಮಾಡ್ತಿದ್ದಾರೆ. ಮತ್ತು ಅವ್ರಿಗೆ ಜೀವನಕ್ಕೆ ಬೇಕಾದ ವಸ್ತುಗಳೆಲ್ಲನೂ ಕೂಡ ಇಟ್ಕೊಂಡು, ಈಗ ಜೀವನಕ್ಕೆ ಅಂದರೆ ಬೇಸಿಕ್ಕಾಗಿ ಒಂದು ಫ್ರಿಜ್, TV, fan, ಮತ್ತು ಒಂದು ವಾಷಿಂಗ್ ಮಿಷಿನ್, ಇನ್ನು ಅಡುಗೆ ಮಾಡಲಿಕ್ಕೆ ಪಾತ್ರೆ ಪಗಡೆಗಳು, ಬಟ್ಟೆ ಕಬಾರ್ಡ್ಗಳು, ಮತ್ತು ಇನ್ನು ಒಂದು ಸ್ಟವ್, ಕೂತ್ಕೊಳ್ಳಿಕ್ಕೆ ಚೇರು, ಇದೆಲ್ಲನೂ ಕೂಡ ಇಟ್ಕೊಂಡು ಇಷ್ಟಾಗಲ ಮನೆಯಲ್ಲಿ ಜೀವನ ಮಾಡ್ತಾರೆ. ನೀವು ನಂದು ಹಳೆ ವಿಡಿಯೋ ನೋಡಲಿಲ್ಲ ಅಂದರೆ ಬೇಕಾದರೆ ಹೋಗಿ ನೋಡ್ಕೊಂಡು ಬನ್ನಿ, ನಾನು ಈ ಮನೆಯಲ್ಲಿ ಏನೆಲ್ಲ ಇಟ್ಕೊಂಡಿದ್ದೆ ಅಂತ. ಆ ರೀತಿ ಒಂದು ಐಡಿಯಾದಲ್ಲಿ ಎಲ್ಲನೂ ಕೂಡ ಸೆಟ್ ಮಾಡ್ಕೊಂಡು ವಾಸವಾಗಿದ್ದಾರೆ ಕೂಡ. ಅಂದರೆ ಎರಡು ಫ್ಯಾಮಿಲಿ, ಅಂದರೆ ಇಬ್ಬರು ಮಕ್ಕಳು, ಇಬ್ಬರು ಸೊಸೆಯರು, ಅವ್ರಿಗೆ ಎರಡೆರಡು ಮಕ್ಕಳುಗಳು, ಮತ್ತು ಅವ್ರ ತಾಯಿ ತಂದೆ, ಇಷ್ಟು ಜನನೂ ಕೂಡ ಇಷ್ಟು ಚಿಕ್ಕ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಆಗಿರ್ತಾರೆ, ತುಂಬ ಖುಷಿಯಾಗಿ ನೆಮ್ಮದಿಯಾಗಿ ಜೀವನ ಮಾಡ್ತಾರೆ ಗೊತ್ತಾ. ಒಟ್ಟಿನಲ್ಲಿ ಅದೇ ಹೇಳ್ತಾರಲ್ಲ, ನಮ್ಮದು ಮನಸ್ಸು ಚೆನ್ನಾಗಿರಬೇಕು, ನಾವು ನಮ್ಮ ಕುಟುಂಬದಲ್ಲಿ ಒಂದು ಹೊಂದಾಣಿಕೆ ಅನ್ನೋದಿದ್ದರೆ ನಮಗೆ ಮನೆ ಎಷ್ಟು ದೊಡ್ಡದು ಅನ್ನೋದು ಮ್ಯಾಟರ್ ಇಲ್ಲ. ಆದರೂ ಕೂಡ ನಮಗೆ ಮಕ್ಕಳು ಸ್ವಲ್ಪ ದೊಡ್ಡವರಾಯ್ತಾಯ್ತಾ ಸ್ವಲ್ಪ ಇಕ್ಕಟ್ಟು ಜಾಸ್ತಿ ಆಯಿತು, ಸಾಮಾನುಗಳು ಜಾಸ್ತಿ ಆದವು. ಹಾಗಾಗಿ ನಾವು ಮನೆ ಖಾಲಿ ಮಾಡಬೇಕಾಯ್ತಿತ್ತು ಅಷ್ಟೇ. ಇಲ್ಲಾಂದರೆ ಇವತ್ತು ಕೂಡ ಶಿವರು ಎಷ್ಟು ಬೇಜಾರು ಮಾಡ್ಕೋತಾ ಇದ್ರು ಅಂತಂದರೆ, ಅಯ್ಯೋ ಇವಾಗ ಎಷ್ಟು ದೊಡ್ಡದಾಗಿ ಕಾಣಿಸ್ತೈತೆ ನಮ್ಮ ಮನೆ, ನಾವು ಇರ್ಬೋದಾಗಿತ್ತಲ್ಲ, ಯಾಕೆ ಖಾಲಿ ಮಾಡ್ಕೊಂಡೋದು ಅಂತ ಹೇಳ್ತಾಯಿದ್ರು. ಅದೇ ನಾನು ಹೇಳ್ದೆ, ಮತ್ತೆ ಬಂದು ಇಲ್ಲೇ ಇದ್ಬಿಡೋಣ ಅಂತ, ಸ್ವಲ್ಪ ದಿನದ ಮಟ್ಟಿಗಾದರೂ ಕೂಡ ಇರೋಣ ಅಂತ ತಮಾಷೆ ಮಾಡ್ತಾಯಿದ್ದೆ. ನೋಡಿ, ಮುಂಬೈನಲ್ಲಿರುವಂಥ ನಮ್ಮ ಸ್ವಂತ ಮನೆ, ಪುಟಾಣಿ ಮನೆ. ನನಗಂತೂ ತುಂಬಾ ಖುಷಿ ಆಗ್ತದೆ, ಹೆಮ್ಮೆ ಆಗುತ್ತೆ ಇದು ನಮ್ಮ ಮನೆ ಅಂತ ಹೇಳ್ಕೊಳ್ಳಿಕ್ಕೆ.